ನಮಸ್ಕಾರ. ಮತ್ತೊಂದು ಇಂಪಾರ್ಟೆಂಟ್ ವಿಷಯದ ಕುರಿತು ಮಾತಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಮಾತು ಶುರು ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಈ ಖಾತಾ ಇದೆಯಲ್ಲ, ಎಲೆಕ್ಟ್ರಾನಿಕ್ ಖಾತಾ, ಅದು ಬಂದ ಮೇಲೆ ಬಹಳ ಜನ ಸ್ವಲ್ಪ ಗಲಿಬಿಲಿಗೊಂಡಿದ್ದಾರೆ, ಗಾಬರಿ ಆಗ್ತಾರೆ. ಮತ್ತು ಎಲ್ಲರೂ ಒಟ್ಟಿಗೆ ಒಂದೇ ಸಲ ಈ ಖಾತಾ ಆಗಿಬಿಡ್ಬೇಕು ಅಂತ ಧಾವಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ ಅನಿಸ್ತು. ಸ್ವಲ್ಪ ಆ ಬಗ್ಗೆ ಜನಗಳಿಗೆ ಜಾಗೃತಿ ಉಂಟು ಮಾಡಬೇಕು ಅನ್ನೋ ಕಾರಣಕ್ಕೆ ಇವತ್ತು ಈ ಮಾತುಗಳನ್ನು ಆಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ರಾಜ್ಯಾದ್ಯಂತ ಎಲ್ಲೇ ಇರಲಿ ಆಸ್ತಿ, ಅದು ಪಂಚಾಯತಿ ವ್ಯಾಪ್ತಿಯಿಂದ ಹಿಡಿದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಿಂದ ಹಿಡಿದು ಪುರಸಭೆ, ನಗರಸಭೆ ಮತ್ತು ನಗರ ಪಾಲಿಕೆ ಅಂದರೆ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಆಸ್ತಿಗಳಿಗೂ, ರೆವಿನ್ಯೂ ಆಸ್ತಿ ಅಲ್ಲ, ಕೃಷಿ ಭೂಮಿಗಲ್ಲ, ಕೃಷಿಯೇತರ, ಗೊತ್ತಾಯ್ತಾ, ಈ ಖಾತಾ ಅಂದರೆ ಎಲೆಕ್ಟ್ರಾನಿಕ್ ಖಾತಾ ಕಡ್ಡಾಯ ಆಗಿದೆ. ನೀವು ನಿಮ್ಮ ಇರ್ತಕ್ಕಂಥ ಖಾತೆನ ಈ ಖಾತಾ ಆಗಿ ಅವ್ರು ಏನು ಕೇಳ್ತಾರೋ ಆ ಡಾಕ್ಯುಮೆಂಟ್ಗಳನ್ನು ಈ ಸ್ವತ್ತು ವೆಬ್ಸೈಟಿಗೆ ಹೋಗ್ಬಿಟ್ಟು ಅಥವಾ ವೆಬ್ ಪೋರ್ಟಲ್ಗೆ ಹೋಗಿ ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಆದರೆ ನಾನಿವತ್ತು ಹೇಳೋಕ್ಕೆ ಕೊಟ್ಟಿದ್ರು, ಈ ಖಾತಾ ಹೌದು ಕಂಪಲ್ಸರಿ ಮಾಡಿದ್ದಾರೆ, ಕಡ್ಡಾಯ ಮಾಡಿದ್ದಾರೆ, ನೀವು ಮಾಡಿಸ್ಕೊಳ್ಳೇಬೇಕು, ಇವತ್ತಲ್ಲ ನಾಳೆ. ಆದರೆ ನೀವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಮಾಲೀಕ, ನಿಮ್ಗೆ ಒಂದು ವೇಳೆ ಈ ಖಾತಾ ಮಾಡಿಸ್ಕೊಳ್ದೆ ಹೋದರೆ ನೀವು ಮಾಲೀಕರಲ್ಲ ಅಂತ ಯಾರೂ ಹೇಳಲ್ಲ. ನಿಮ್ಗೊಂದು ಒಂದು ಆಸ್ತಿಗೆ ಖಾತೆ ಇದ್ದರೆ ಆಯಿತು. ನಿಮ್ಗೆ ಆಸ್ತಿ, ಆ ಒಂದು ಆಸ್ತಿ ಹೇಗೆ ಬಂತು ಅನ್ನೋದಕ್ಕೆ ದಾಖಲೆಗಳು ಮತ್ತು ಅದಕ್ಕೊಂದು ಖಾತಾ ಇದ್ದು ನೀವು ಕಂದಾಯ ಕಟ್ತಾ ಇದ್ದರೆ ಸಾಕು, ನೀವು ಮಾಲೀಕರು, ಯಾರೂ ಏನು ತಕರಾರು ಮಾಡೋಕ್ಕೆ ಬರಲ್ಲ. ಮತ್ತು ಮತ್ತೊಂದು ವಿಷಯ ಅಂದರೆ, ಈ ಖಾತೆಗಳನ್ನು ಮಾಡ್ಕೊಳ್ಳೋದಕ್ಕೆ ಯಾವುದೇ ಒಂದು ಗಡುವನ್ನು ಸರ್ಕಾರ ನೀಡಿಲ್ಲ. ಇಂಥ ತಾರೀಕೊಳಗೆ ಎಲ್ಲರೂ ಈ ಖಾತಾ ಮಾಡ್ಕೊಂಬಿಡ್ಬೇಕು, ಇಲ್ಲದೆ ಹೋದರೆ ದಂಡ ಆಗುತ್ತೆ ಅಥವಾ ನಿಮ್ಮ ಆಸ್ತಿ ಮೇಲೆ ಹಕ್ಕು ಕಳ್ಕೊಳ್ತೀರಾ ಅಂಥೇಳಿ ಎಲ್ಲೂ ಹೇಳಿಲ್ಲ. ಆದ್ದರಿಂದ ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಶಾಂತವಾಗಿರಿ. ತಕ್ಷಣ ಎಲ್ಲರೂ ಕೂಡ ಈ ಖಾತಾ ಆಗಿಲ್ಲ ಅಂದರೆ ಏನೋ ತಲೆ ಮೇಲೆ ಏನೋ ಬಿದ್ದೋಗ್ಬಿಟ್ಟಿದೆ ಅನ್ನೋ ಥರ ನೀವು ಯೋಚನೆ ಮಾಡೋದು ಬೇಕಾಗಿಲ್ಲ. ಈ ಖಾತೆ ತಕ್ಷಣಕ್ಕೆ ಮಾಡ್ಕೋಬೇಕು ಅಂತೇನಿಲ್ಲ, ಬಿಡುವಾದಾಗ ಆರಾಮಾಗಿ ಮಾಡ್ಕೊಳ್ಳಿ. ಇನ್ನೊಂದು 6 ತಿಂಗಳು 1 ವರ್ಷ ಬಿಟ್ಟು ಮಾಡ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಹೋದರೆ ರಶ್ ಆಗುತ್ತೆ, ಕೆಲಸ ಲೇಟ್ ಆಗುತ್ತೆ, ಬೇಡ. ಆದ್ದರಿಂದ ಆರಾಮಾಗಿರಿ. ಯಾರು ತಕ್ಷಣಕ್ಕೆ ಈ ಖಾತಾ ಮಾಡ್ಕೋಬೇಕು ಅಂದರೆ, ನೀವು ಯಾರಾದರೂ ನಿಮ್ಮ ಆಸ್ತಿಯನ್ನು ಮಾರುವ ಉದ್ದೇಶ ಹೊಂದಿದ್ದರೆ, ಗೊತ್ತಾಯ್ತಾ, ಅಥವಾ ಯಾವುದೇ ಬ್ಯಾಂಕಿಗೆ ನಿಮ್ಮ ಆಸ್ತಿಯನ್ನು ಆಧಾರವೇ ಕೊಟ್ಟು ಅಥವಾ ಅಡಮಾನ ಮಾಡಿ ಸಾಲ ತಗೊಳ್ಳೋ ಉದ್ದೇಶ ಇದ್ದರೆ ಆಗ ಮಾತ್ರ ಈ ಖಾತಾನ ಬೇಗ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ನೀವು ಮಾರಾಟ ಮಾಡೋಕ್ಕೆ ಹೊರಟ್ರೆ ಅಥವಾ ಕೊಳ್ಳಕ್ಕೆ ಹೊರಟ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಈ ಖಾತಾ ಇಲ್ಲದೆ ಹೋದರೆ ಆ ಆಸ್ತಿ ರಿಜಿಸ್ಟರ್ ಆಗಲ್ಲ. ಆದ್ದರಿಂದ ಈ ಖಾತಾ ಬೇಕಾಗುತ್ತೆ. ಈ ಎರಡು ಸಂದರ್ಭಗಳನ್ನು ಬಿಟ್ಟರೆ ನೀವು ಈ ಖಾತೆಗಾಗಿ ಓಡ್ ಹೋಗ್ತಕ್ಕಂಥ ಒಂದು ಗಾಬರಿ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇಲ್ಲ ಅನ್ನೋದು ನನ್ನ ಮಾತಿನ ಉದ್ದೇಶ, ತಾತ್ಪರ್ಯ. ಆದ್ದರಿಂದ ಅರ್ಥ ಮಾಡ್ಕೊಳ್ಳಿ, ನಿಮಗೆ ತುರ್ತಿದೆಯೇ, ನಾನು ಮಾರಕ್ಕೆ ಹೊರಟಿದ್ದೀನಿ, ಅಥವಾ ಸಾಲ ತೊಗೋಬೇಕೆ, ಅಥವಾ ಮುಂದೆ ಯಾವತ್ತಾದ್ರಿಂದ 5-6 ತಿಂಗಳು ಬಿಟ್ಟು ಸಾಲ ತಗೊಳ್ತಕ್ಕ ಬ್ಯಾಂಕಿಗೆ ಆಸ್ತಿಯನ್ನು ಆಧಾರವಾಗಿ ಕೊಟ್ಟು ಆ ಒಂದು ಸಾಲ ತಗೊಳ್ತಕ್ಕಂಥ ಉದ್ದೇಶ ನನಗಿದೆಯಾ ಅಂಥೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಂಡು ಈ ಖಾತಾ ಮಾಡಿಸ್ಕೋಬೇಕೆ ಬೇಡಬೇಕೆ ತೀರ್ಮಾನ ಮಾಡಿ. ಅದಲ್ಲದೆ ಹೋದರೆ, ಆ ಎರಡು ಸಂದರ್ಭಗಳು ಇಲ್ಲದೆ ಹೋದರೆ ನೀವು ಈ ಖಾತೆಗಾಗಿ ಧಾವಿಸ್ಬೇಕಾದ್ದಿಲ್ಲ, ಆರಾಮ ಮಾಡ್ಕೊಳ್ಳಿ. ನಾನಂತೂ ಮಾಡ್ಕೊಂಡಿಲ್ಲಪ್ಪ, ಇನ್ನೊಂದು 2-3 ವರ್ಷ ಹೋಗಲಿ ಆರಾಮ ಮಾಡ್ಕೊಳ್ಳೋಣ ಅಂತ. ಯಾಕಂದ್ರೆ ನಂಗೆ ಮಾರೋ ಉದ್ದೇಶವೂ ಇಲ್ಲ, ಸಾಲ ತಗೊಳ್ಳೋ ಉದ್ದೇಶವೂ ಇಲ್ಲ. ಆದ್ದರಿಂದ ನೀವು ಕೂಡ ಅದೇ ಉದ್ದೇಶ ಇದ್ದರೆ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾವುದೇ ನಾನು ಹೇಳ್ದಂಗೆ ಸರ್ಕಾರ ಯಾವುದೇ ಗಡುವು ಕೊಟ್ಟಿಲ್ಲ ಈ ಖಾತಾ ಇಂಥ ತಾರೀಕಲ್ಲಿ ಮಾಡ್ಕೋಬೇಕು ಅಂತ. ನನ್ನ ಒಂದು ಈ ಒಂದು ವಿಡಿಯೋದ ಮೂಲಕ ನಿಮಗೆ ನಾನು ಕೊಡ್ತಿರ್ತಕ್ಕಂಥ ಮಾಹಿತಿ ಅಂದರೆ, ಈ ಖಾತಾ ಕಡ್ಡಾಯ ಹೌದು, ಆದರೆ ಈ ಖಾತಾ ಮಾಡಿಸ್ಕೊಳ್ಳೋಕ್ಕೆ ಯಾವುದೇ ಗಡುವಿಲ್ಲ. ಎಷ್ಟು ವರ್ಷದ ಬೇಕಾದ್ರೂ ಮಾಡ್ಕೋಬೋದು, ಎಷ್ಟು ತಿಂಗಳಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಆಯಿತಾ. ಸಾಲ ತಗೊಳ್ಳೋ ಉದ್ದೇಶ ಇದ್ದರೆ, ಆಸ್ತಿ ಮಾರೋ ಉದ್ದೇಶ ಇದ್ದರೆ ಮಾತ್ರ ನೀವು ಈ ಖಾತಾ ಬೇಗ ಮಾಡಿಸ್ಕೋಬೇಕಾಗತ್ತೆ. ಇಲ್ಲದೆ ಹೋದರೆ ಬೇಗ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಯಿತಾ. ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೀನಿ, ಖಾತಾ ಯಾವುದಾದ್ರು ಎ ಖಾತಾನೋ ಬಿ ಖಾತಾನೋ ಯಾವುದೇ ಖಾತಾ ಇರಲಿ, ಖಾತಾ ಸರ್ಟಿಫಿಕೇಟ್ ನಿಮ್ಮ ಹತ್ರ ತೊಗೊಂಡಿರಿ, ಖಾತಾ ಕಂದಾಯ ಕಟ್ತಾಯಿರಿ, ಆರಾಮಾಗಿ ನಿಮ್ಮ ಆಸ್ತಿ ಅನುಭವಿಸ್ಕೊಂಡು ಸುಖವಾಗಿರಿ. ನೀವು ಈ ಖಾತೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಿಧಾನವಾಗಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇನ್ನು ಇವತ್ತು ಮಾಡೋದು ನಾಳೆ ಮಾಡಿ, ನಾಡ್ದು ತಿಂಗಳು, 2 ತಿಂಗಳು, 6 ತಿಂಗಳು ಬಿಟ್ಟು ಮಾಡಿ, ಏನು ತೊಂದರೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಈ ಮೂಲಕ ತಮ್ಮ ಗಮನಕ್ಕೆ ತರ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.